ಅಪ್ಗ್ರೇಡಿಗೆ ಬರೆದಿದ್ದಾರೆ. ಅದು ಸಂಪುಟ ಸಭೆಗೆ ಬರಬೇಕು. ಅದು ಬಂದ ನಂತರ ಅದು ಗುಂಡೂರಾವ್ ಇಲ್ಲಿ ಬಂದು ಭೇಟಿ ನೋಡಿದಾಗ ಸಹ ನೌಕರರುಗಳು ಅರ್ಧಕ್ಕರ್ಧ ಇರಲ್ಲ. ಹಾಗೆ ಎಲ್ಲ ಕಡೆನೂ ಪ್ರಾಬ್ಲಮ್ ಇದೆ. ನಮಗೆ ಹೊರಗಡೆಯಿಂದ ಬರೋರು ಜಾಸ್ತಿ ಆಗಿದ್ದಾರೆ. ನಮ್ಮ ಸಾಗರ ತಾಲೂಕಲ್ಲಾದ್ರೆ ನಮಗೆ ರಾಜ್ಯ ಸರ್ಕಾರ ಅದನ್ನ ಈಗಾಗಲೇ ನಮ್ಮ ಕಮಿಷನರಿಂದ ಹಿಡಿದು ಪ್ರಧಾನ ಕಾರ್ಯದರ್ಶಿಗಳು ಈಗಾಗಲೇ ಅಪ್ಗ್ರೇಡಿಗೆ ಬರೆದಿದ್ದಾರೆ. ಅದು ಸಂಪುಟ ಸಭೆಗೆ ಬರಬೇಕು. ಅದು ಬಂದ ನಂತರ ಅದು ಕ್ಲಿಯರ್ ಆಗುತ್ತೆ. ಅದಾಗುತ್ತೆ 100%. ಈ ಸರಿ ಎಲ್ಲ ರೆಡಿಯಾಗಿದೆ. ಅದು ಈ ಭಾಗದ ಜನರಿಗೆ ಭಾಳ ಪ್ರಮುಖವಾಗಿ ಮಾನ್ಯ ದಿನೇಶ್ ಗುಂಡೂರಾವ್ ಇಲ್ಲಿ ಬಂದು ಭೇಟಿ ನೋಡಿದಾಗ ಈ ಆಸ್ಪತ್ರೆಯ ಒಂದು ವ್ಯವಸ್ಥೆಯನ್ನು ನೋಡಿ, ಚೆನ್ನಾಗಿರೋದು ನೋಡಿ ಅಪ್ಗ್ರೇಡಿಗೆ ತರಬೇಕಂತ ಮಾಡಿದ್ದಾರೆ. ಇಲ್ಲಿ ಅಪ್ಗ್ರೇಡ್ ಮಾಡಿದರೆ ಮೆಗನ್ ಆಸ್ಪತ್ರೆಗೆ ಸ್ವಲ್ಪ ಕಮ್ಮಿ ಆಗ್ತದೆ. ಹೀಗೆ ಅದಕ್ಕೋಸ್ಕರ ಅವರು ಪ್ರಯತ್ನ ಪಟ್ಟಿದ್ದಾರೆ. ಅದಾಗುತ್ತೆ, ಅದು 100ಕ್ಕೆ 100 ಆಗುತ್ತೆ.
ಸರ್, 4 ಜನ ಸ್ಟಾಫ್ ನರ್ಸಲ್ಲಿ 3 ಜನ ಅಷ್ಟೇ ಬಂದಿದ್ದಾರೆ ಸರ್, ಇನ್ನು ಉಳಿದವರು ಬಂದಿಲ್ಲ.
ಇಲ್ಲ, ಏನಾಗುತ್ತೆ ಈಗ ಕೆಲವೊಂದು ಗೌರ್ಮೆಂಟ್ ಇದ್ರಲ್ಲಿ ನಿಮ್ಗೆ ಗೊತ್ತದ, ಈಗ ಎಲ್ಲ ನಮ್ಮ ಡಿಪಾರ್ಟ್ಮೆಂಟಲ್ಲೂ ಸಹ ನೌಕರರುಗಳು ಅರ್ಧಕ್ಕರ್ಧ ಇರಲ್ಲ. ಹಾಗೆ ಎಲ್ಲ ಕಡೆನೂ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಈಗ ತಗೊಳ್ಬೇಕಾದ್ರೆ ಕಷ್ಟ ಇರುತ್ತೆ, ಅದು ಕಾಲ್ ಮಾಡಬೇಕು, ಅವಾಗಲೇ ತಗೊಳ್ಬೇಕಾಗತ್ತೆ. ಆದರೂ ಸಹ ನಮ್ಗೆ ಒತ್ತಡ ಏನಂತ ಹೇಳಿದ್ರೆ, ನಮಗೆ ಹೊರಗಡೆಯಿಂದ ಬರೋರು ಜಾಸ್ತಿ ಆಗಿದ್ದಾರೆ. ನಮ್ಮ ಸಾಗರ ತಾಲೂಕಲ್ಲಾದ್ರೆ ನಮಗೇನು ಸಮಸ್ಯೆ ಇಲ್ಲ, ಇಷ್ಟೇ ಜನ ಬೇಕಾದಷ್ಟಾಯ್ತು. ಇಲ್ಲಿ ಬರ್ತಾ ಇರೋದು ಏನಂದ್ರೆ, ನಮ್ಮ ಹೊರಗಡೆ ತಾಲೂಕರಿಗೆ ಸಿದ್ದಾಪುರದವ್ರು ಎಷ್ಟು ಜನ ಬರ್ತಾರೆ ಲಿಸ್ಟ್ ಕೊಡ್ತಿದ್ವಿ, ಶಿಕಾರಿಪುರದವ್ರು ಎಷ್ಟು ಜನ ಬರ್ತಾರೆ, ಸೊರಬದವ್ರು ಎಷ್ಟು ಜನ ಬರ್ತಾರೆ ಲಿಸ್ಟ್ ಕೊಡ್ತಾ ಇದ್ವಿ. ಹಂಗೆ ಶಿವಮೊಗ್ಗ ರೂರಲ್ ಅವರು ಬರ್ತಾ ಇದ್ದಾರೆ ಈ ನಡುವೆ. ಅಂದ್ರೆ ಆಸ್ಪತ್ರೆ ಚೆನ್ನಾಗಿದೆ ಅಂದ್ರೆ ಅಲ್ಲಿ ಹುಡ್ಕೊಂಡು ಬರೋಂಥ ಪರಿಸ್ಥಿತಿ ಇದೆ. ಅದೆಲ್ಲವನ್ನ ನೋಡ್ಕೊಂಡು ನಾವು ಮಾಡ್ಬೇಕಲ್ಲ. ಆದ್ರೂ ಸಹ ಇವತ್ತು ಒಳ್ಳೆ ಗುಣಮಟ್ಟದ ಚಿಕಿತ್ಸೆ ಕೊಡ್ತಾ ಇದ್ದೀವಿ, ಚೆನ್ನಾಗಿದೆ. ಕೆಲವರು ಸುಮ್ಮನೆ ಅಪಪ್ರಚಾರ ಮಾಡೋದು ಎಲ್ಲ ಮಾಡ್ತಾರೆ. ಯಾರೋ ಒಬ್ರು ಒಂಚೂರು ಹೀಗೆ ಸುಮ್ಮನೆ ಚೆನ್ನಾಗಿ ನಡೆಯೋದಾದ್ರೆ ಅವರಿಗೆ ಇಷ್ಟ ಆಗಲ್ಲ. ಇವೆಲ್ಲ ಮಾಡಬಾರ್ದು. ಸಾರ್ವಜನಿಕ ಆಸ್ಪತ್ರೆ ಅಂದ್ರೆ ಇದು ಅವ್ರದ್ದೇ ನಮ್ಮದೇ ಅಂತ ತಿಳ್ಕೊಂಡು ಕೆಲಸ ಮಾಡಬೇಕು. ಖಂಡಿತವಾಗಿ ನಾನು ಹಿಂದಿದ್ದಾಗಲೂ ಸಹ ಈ ಆಸ್ಪತ್ರೆಯನ್ನ ನಂಬರ್ 1 ತಂದಿದ್ದೆ, ನಿಮ್ಗೆ ಗೊತ್ತಿಲ್ಲ. ಹಿಂದೆ ನಾನು ಇರ್ಬೇಕಾದ್ರೆ 2009ರಲ್ಲಿ ನಮಗೊಂದು ಅವಾರ್ಡ್ ಬಂತು. ಅವತ್ತು ನಮಗೆ ಕಲ್ಲು ಹಾಕಿಟ್ಟಿದ್ದೀವಲ್ಲ, ಅದು ನಮ್ಮ ಅವಾರ್ಡ್ ಬಂತು. ಅವಾಗ 50 ಲಕ್ಷ ರೂಪಾಯಿ ನಮಗೆ ಸ್ಪೆಷಲ್ ಗ್ರಾಂಟ್ ಅಂತ ಕೊಟ್ಟರು, ಅವತ್ತೇ ಕೊಟ್ಟರು ಆ ಕಾಲದಲ್ಲಿ. ಹಾಗೆ ಆ ಕಾಲದಲ್ಲೂ ಸಹ ನಾನು ಫಸ್ಟು ಇಡೀ ರಾಜ್ಯದಲ್ಲಿ ಡಯಾಲಿಸಿಸ್ ಮಿಷನ್ ಇಡೀ ರಾಜ್ಯದ ತಾಲೂಕಲ್ಲಿ ಇರೋದು ಇವು ಕೋಲಾರದಲ್ಲೆಲ್ಲ ಒಂದಿತ್ತು. ಪ್ರಥಮ 2ನೇ ಸ್ಥಾನದಲ್ಲಿ ಸಾಗರಕ್ಕೆ ತಗೊಬಂದಿದ್ದೆ ಆ ಕಾಲದಲ್ಲೇ ನಾವು. ಅಂದ್ರೆ ಆ ಥರ ಈಗ ಬೇಕಾದಷ್ಟು ಅನುದಾನ ಬರ್ತದೆ. ಡಯಾಲಿಸಿಸ್ ಮಿಷನ್ ಈಗ ನೋಡಿದಾರಲ್ಲ, ಹಿಂದಿನ ಸರ್ಕಾರದಲ್ಲಿ ಎಷ್ಟಿತ್ತು, ಈಗ ನಮ್ಮ ಸರ್ಕಾರ ಬಂದ್ಮೇಲೆ ನಾವು ಬಂದ್ಮೇಲೆ ಹೇಗಿಟ್ಟಿದ್ದೆ ನಿಮ್ಗೆಲ್ಲ ಗೊತ್ತಿದೆ. ಪ್ರತಿ ಒಂದು ಸಹ ಯಾವುದೇ ಕೊರತೆ ಇಲ್ಲದಂಗೆ ದುಡ್ಡಿದೆ. ಈಗ ರಿಪೇರಿಗೂ ಸಹ 1,75,00,000 ರೂಪಾಯಿ ಈಗಾಗಲೇ ಇದೆ. ಈಗ ಸ್ವಲ್ಪ ರಿಪೇರಿ ಆಗಿದೆ, ಇನ್ನೂ ಭಾಳ ಇದೆ. ಮಕ್ಕಳ ಆಸ್ಪತ್ರೆ ಆಲ್ರೆಡಿ ರಿಪೇರಿ ಮಾಡಿ ಅಲ್ಲಿಗೆ ಏನೇನು ಆಗಬೇಕು ಎಲ್ಲವನ್ನು ರೆಡಿ ಮಾಡಿ ಕೊಟ್ಟಿದ್ದೀವಿ. ಇನ್ನೊಂದು ಸ್ವಲ್ಪ ಇದೆ, ಅದು ಮಾಡಿರ್ತೀವಿ. ಹಾಗಾಗಿ ಕೊರತೆ ಏನಿಲ್ಲ, ಎಲ್ಲವನ್ನು ಈ ಆಸ್ಪತ್ರೆಗೆ ಮಾಡುವಂಥದ್ದು ರಾಜ್ಯ ಸರ್ಕಾರದಲ್ಲಿದೆ. ಮೆಡಿಸಿನ್ ಬಗ್ಗೆ ಒಂಚೂರು ಹೇಳಿದ್ದಾರೆ. ಕೊರತೆ ಆದರೆ ನಮ್ಮ ಹತ್ರ ದುಡ್ಡು ಇರುತ್ತೆ, ತಗೊಳ್ತಾರೆ, ಅದನ್ನು ಅಡ್ಜಸ್ಟ್ ಮಾಡಿ ತಗೊಳ್ತಾರೆ. ಹಾಗಾಗಿ ಇಲ್ಲಿ ಆಸ್ಪತ್ರೆ ಚೆನ್ನಾಗಾಗಬೇಕು, ಅಪ್ಗ್ರೇಡ್ ಆಗಬೇಕು ಅನ್ನೋದು ನಮ್ದೆಲ್ಲರೂ ಕನಸಿದೆ. ಆದಷ್ಟು ಬೇಗ ಅದು ಮಾಡಿಸ್ಕೊಡ್ತೀವಿ. ನಾನು ಸಿಬ್ಬಂದಿಗಳ ಬಗ್ಗೆ ನಮ್ಮ ಸದಸ್ಯರುಗಳೆಲ್ಲ ಹೇಳ್ತಾರೆ, ಏನು ಯಾರು ಸರಿ ಕೆಲಸ ಮಾಡಲ್ಲ, ಏನು ಮಾಡಲ್ಲ, ಅದೆಲ್ಲ ವರದಿ ನಮಗೆ ಕೊಡ್ತಾರೆ. ಆಮೇಲೆ ನಾವು ಎಲ್ಲ ಇವತ್ತು ಮೀಟಿಂಗಲ್ಲಿ ಚರ್ಚೆ ಮಾಡ್ತೀವಿ. ಸಿಬ್ಬಂದಿಗಳು ಡಾಕ್ಟರ್ಗಳು ಒಳ್ಳೆ ಕೆಲಸ ಮಾಡ್ತಾರೆ, ಮತ್ತು ಡಾಕ್ಟ್ರ್ ಕೊರತೆನೂ ಏನಿಲ್ಲ. ನಮ್ಮ ಕಣ್ಣಿನ ಡಾಕ್ಟ್ರು ಒಂದು ಬಿಟ್ಟರೆ ಬಾಕಿ ಎಲ್ಲರೂ ತುಂಬ ಜನ ಎಲ್ಲರೂ ಸರಿಯಾಗಿದ್ದಾರೆ. ಹಾಗಾಗಿ ನರ್ಸ್ಗಳು ಈಗಾಗಲೇ ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಏನೋ ಸಣ್ಣ ಪುಟ್ಟದ್ದು ಇದ್ದೇ ಇರ್ತಾವೆ. ಒಂದ್ಸರಿ ಯಾವ ನಮ್ಮ ಡಾಕ್ಟ್ರು ಯಾವತ್ತೋ ಒಂದ್ಸರಿ ಊಟಕ್ಕೆ ಹೋಗಿದ್ರು, ಆವಾಗ ಬರೋದು ಸ್ವಲ್ಪ ಲೇಟ್ ಆಯ್ತು, ಅದಕ್ಕೊಂದು ಸ್ವಲ್ಪ ಗಲಾಟೆ ಮಾಡ್ತಾರೆ. ಇವೆಲ್ಲ ಇದ್ದೇ ಇರ್ತಾವೆ. ಸಣ್ಣ ಪುಟ್ಟಕ್ಕೂ ತಾಳ್ಮೆ ಇಲ್ಲ ಈಗಿನ ಹುಡುಗರಿಗೆ, ಜನರಿಗೆ, ರೋಗಿಗಳಿಗೆ ತಾಳ್ಮೆ ಇರಲ್ಲ. ಅವೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತಲ್ವಾ. ಹಾಗಾಗಿ ಒಂದು ಆಸ್ಪತ್ರೆ ಅಂದಮೇಲೆ ಎಲ್ಲ ಜನರು ಬರ್ತಾರೆ, ಅವ್ರನ್ನೆಲ್ಲ ಸಮಾನತೆ ತಗೊಳ್ಳುವಂಥ ದೃಷ್ಟಿಯಲ್ಲಿ ಆಗ್ತಾ ಇದೆ. ಉತ್ತಮವಾದಂಥ ಸೇವೆಯನ್ನು ಕೊಡ್ತಾ ಇದ್ದಾರೆ ಡಾಕ್ಟ್ರು. ನಾನು ಅವರಿಗೆ ಅಭಿನಂದನೆ ಹೇಳ್ತೀನಿ.
ಮುಖ್ಯವಾಗಿ ಆಸ್ಪತ್ರೆ ಅಪ್ಗ್ರೇಡ್ ಆಗಿದೆ, ಹೆಚ್ಚು ರೋಗಿಗಳು ಬರ್ತಾ ಇದ್ದಾರೆ. ಸಾಗರ ನಮ್ಮ ಆಸ್ಪತ್ರೆಯಲ್ಲಿ ಒಂದು ಪೊಲೀಸ್ ಕೊಠಡಿ ಮಾಡಿದ್ರೆ ಈಸಿ ಆಗುತ್ತೆ, ವೈದ್ಯರಿಗೊಂದು ರಕ್ಷಣೆ ಆಗತ್ತಲ್ಲ ಅಂತ ಮಾಡ್ಬೋದಲ್ಲ ಸರ್? ಯಾಕಂದ್ರೆ ಅಪ್ಗ್ರೇಡ್ ಇದೆ,
ಅಟ್ಲೀಸ್ಟ್ ಸೆಕ್ಯೂರಿಟಿ ಗಾರ್ಡ್ ಆದ್ರೂ ಇರ್ಬೋದು ಸರ್ ಹಾಸ್ಪಿಟಲ್ ಹಿಂದೆ ಇದ್ರು.
ಪೊಲೀಸು ಇಲ್ಲ, ನಾವು ಅಲ್ಲ, ಅಪ್ಗ್ರೇಡ್ ಆದ್ಮೇಲೆ ಬಂದೇ ಬರ್ತಾರಲ್ಲ, ಆವಾಗೆಲ್ಲ ಸೆಕ್ಯೂರಿಟಿ ಗಾರ್ಡ್ ಬರ್ತಾರೆ.
ಯಾಕಂದ್ರೆ ಯಾವುದೇ ಒಂದು HMR ಪೊಲೀಸರು ಬರಬೇಕು.
ಇಲ್ಲಿವರೆಗೆ ಆಗಲ್ಲ, ನೈಟ್ ಕಾವಲುಗಾರರು ಕೊಡ್ತೀವಿ, ಅವರೇ ಮೇಂಟೈನ್ ಮಾಡ್ತಾರೆ.
Okay sir.